ಸಹಕಾರ ಸಂಘದ ಅಧ್ಯಕ್ಷರಿಗೆ ಮೊದಲನೇದಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ಲ ಸಹಕಾರ ಕ್ಷೇತ್ರದಲ್ಲಿ ಪಾರ್ಟಿ ಪಂಗಡ ಬಿಟ್ಟು ನನ್ನನ್ನು ಇವತ್ತು ಗೆಲ್ಲಿಸಿದ್ದಾರೆ ಪಕ್ಷಾತೀತವಾಗಿ. ಅವರಿಗೆ ಮೊದಲನೇದಾಗಿ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ಹಿರಿಯ ಮುಖಂಡರಾದ ರಮೇಶ್ ಕುಮಾರ್ ಸಾಹೇಬರು, ನಜೀರ್ ಅಹಮದ್ ಅವರು, ಕೋಲಾರ ಜನಪರ ಶಾಸಕ ಕೊತ್ತೂರು ಮಂಜಣ್ಣವರು, ಎಮ್ ಎಲ್ ಸಿ ಅನಿಲ್ ಕುಮಾರ್ ಅವರು, ಅವರೆಲ್ಲರ ಸಹಕಾರದಿಂದ ಮತ್ತು ಉತ್ಪಾದಕರ ಅಧ್ಯಕ್ಷರುಗಳ ಸಹಕಾರ ಡೆಲಿಗೇಷನ್ನಿಂದ ನಾನು ಗೆದ್ದಿದ್ದೇನೆ. ಅವರಿಗೆ ಮತ್ತೊಮ್ಮೆ ನಾನು ಹೃದಯ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ, ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಏನು ಕೊರತೆಗಳಿದೆ ಅದನ್ನು ನೀಗಿಸೋದಕ್ಕಾಗಿ ಮೂಲಭೂತ ಸೌಕರ್ಯಗಳೇನೇನು ಸಮಸ್ಯೆ ಇದೆ, ರೈತರ ಪರವಾಗಿ ಇವತ್ತು ಆಡಳಿತ ಮಂಡಳಿಯಲ್ಲಿ ಧ್ವನಿ ಎತ್ತಿ ಅವರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತೇನೆ ಅಂತ ಈ ಮೂಲಕ ಹೇಳ್ತಾ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಮತ್ತೊಮ್ಮೆ ಅರ್ಪಿಸಿ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ. ನಮ್ಮ ಮೇಲೆ ಗದಪ್ರಹಾರ ನಡೆಸಿದ್ರು. ಇಲ್ಲಿ ಕಾಂಗ್ರೆಸ್ ಇಲ್ಲ, ಕಾಂಗ್ರೆಸ್ಗೆ ಹನ್ನೆರಡು ಓಟ್ ಇರೋದು ಅಂತ ಹೇಳಿದ್ರು. ಇವತ್ತು ಅವ್ರು ಹನ್ನೆರಡೇ ಓಟ್ ತಗೊಂಡಿದ್ದಾರೆ. ಅವ್ರು ಹೇಳಿರೋದು ರಿವರ್ಸು. ಒಂದು ಕಡೆ ಊಟದ ವ್ಯವಸ್ಥೆ ಮಾಡ್ತಾರೆ, ಇಲ್ಲಿ ಐವತ್ತೆರಡು ಜನ ಗೆಲ್ಗೆಟ್ ಬಂದಿದ್ದಾರೆ ಅಂತ. ನಾನು ಒಂದು ಕಡೆ ಬರಿತೀನಿ, ಅವ್ರದ್ದು ಇಪ್ಪತ್ತೊಂದು ಪ್ಲಸ್ ಒಂದು ಏಳು ಇಪ್ಪತ್ತೆಂಟು ಇರ್ತದೆ. ಅಲ್ಲಿ ಇನ್ನೂ ಮೂವತ್ತು ನಲವತ್ತು ಹಳ್ಳಿಯವ್ರು ಹೋಗೇ ಇರಲ್ಲ, ಇವರು ಐವತ್ತೆರಡು ಹಳ್ಳಿ ಅಂತ. ಅಂದರೆ ಜನಗಳನ್ನ ಯಾಮಾರ್ಸೋದು ಇವರು, ಜನಗಳಿಗೆ ಯಾಮಾರ್ಸೋದು. ಜನ ಹೃದಯದಲ್ಲಿ ಇರ್ಬೇಕು, ಅವ್ರು ಓಟ್ ಹಾಕ್ಬೇಕು ಅನ್ನೋ ಭಾವನೆ. ಅಲ್ಲಿ ಬಸ್ಸಲ್ಲಿ ಬರ್ತಾರೆ, ನಲವತ್ತ ಏಳು ಜನ ಕರ್ಕೊಂಬಂದ್ಬಿಟ್ಟಿದ್ದೀನಿ. ಮೊದಲೊಂದು ಹದಿನೈದು ಓಟ್ ಇದೆ, ಅರವತ್ತು ಓಟಲ್ಲಿ ಇರ್ತಾನೆ ಅವ್ನು, ಇಪ್ಪತ್ತು ಓಟಲ್ಲಿ ಇರ್ತಾನೆ ಅಂತ ಕೂಡ ಎಲ್ಲ ಮಾತಾಡಿದ್ರು. ಇವತ್ತು ನಲವತ್ತೇಳು ಓಟ್ ಬಂದರು, ಅವ್ರಿಗೆ ಹನ್ನೆರಡು ಹಾಕ್ಬಿಟ್ಟು ಮಿಕ್ಕಿದ್ದೆಲ್ಲ ನನಗೆ ಹಾಕಿದ್ದಾರೆ. ಆ ಬಸ್ ತುಂಬ ಇದ್ದಿದ್ದ ಜನ ಎಲ್ಲ ನನಗೆ ಓಟ್ ಹಾಕಿದ್ದಾರೆ. ಯಾಕಂದರೆ ಅವ್ರಿಗೆ ಗೊತ್ತು ಅವ್ರ ಹೃದಯದಲ್ಲಿದ್ದೆ. ಆ ಎಲ್ಲ ಧನ್ಯವಾದಗಳನ್ನು ಆ ಹೃದಯಪೂರ್ವಕ ಯಾರು ಹಾಲು ಉತ್ಪಾದಕ ಅಧ್ಯಕ್ಷರು ಮತದಾರ ಇದು ಡೆಲಿಗೇಷನ್ಗೆ ಅವ್ರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ವೋಟರ್ಸ್
ನೀನ್ ಚೆನ್ನಾಗಿ ಮಾಡ್ತೀಯ, ದೇವ್ರು ಚೆನ್ನಾಗಿ ನಿನ್ನ ಇಡ್ಲಿ.
ಯಾಕಂದರೆ ಈ ಥರ ಆ ಥರ ಮಾತಾಡಬಾರ್ದು ಯಾರನ್ನಾಗಲಿ. ಒಬ್ಬ ಡೆಲಿಗೇಷನ್ ಕರೆಸ್ಬಿಟ್ಟು ಅಲ್ಲಿ ಸುಮಾರು ಊರಿನಲ್ಲಿ ಐವತ್ತು ಜನ ಇರ್ತಾರೆ, ಅವ್ರ ಮುಂದೆ ಅವ್ನಿಗೆ ಎರಡು ಲಕ್ಷ ಕೊಡೋದು, ಏಯ್ ಕೊಡ ಇಲ್ಲಿ ಡೆಲಿಗೇಷನ್ ಅಂತ ತಿಳ್ಕೊಳ್ಳೋದು, ಓಟ್ ಹಾಕೋದು. ಅವ್ನು ಡೆಲಿಗೇಷನ್ ತಗೊಂಡು ತಿರ್ಗಿ ಒಳಗಡೆ ಹೋಗ್ತಾನೆ, ಅವ್ನಿಗೆ ಗೊತ್ತಿರ್ತದೆ ಓಟ್ ಯಾರಿಗೆ ಹಾಕ್ಬೇಕು ಅಂತ. ಯಾಕೆ ಈ ಥರ ಎಲ್ಲ ದೌರ್ಜನ್ಯಗಳು ಮಾಡ್ತಾರೆ?
ಸರ್, ಅದು ಅವರು ಹೋದ ಚುನಾವಣೆದು ವಿಡಿಯೋ ಅಂತ ಹೇಳಿದ್ದಾರೆ, ಹಳೆ ವಿಡಿಯೋ ಅದು.
ಇಲ್ಲ, ಈ ಇವತ್ತು ಮಾಡಿರೋದು, ಇವತ್ತು ನಿನ್ನೆ ಮಾಡಿರೋದು.
ರೀಸೆಂಟ್ ರೀಸೆಂಟ್ ಸರ್.
ನಾವು ಸುಳ್ಳು ಹೇಳಲ್ಲ, ಅವ್ರೇ ಸುಳ್ಳು ಹೇಳಕ್ಕಂತಿದ್ದಾರೆ, ನಾವು ಸುಳ್ಳು ಹೇಳಲ್ಲ.
ಈಗ ಏನಂದ್ರೆ ನಮ್ಮ ನಮ್ಮ ಹತ್ರನೇ ಇದೆ ನಿನ್ನೆ ಮಾಡಿರೋದು, ಟೈಮು ಡೇಟ್ ಎಲ್ಲ ಇದೆ.
ಯಾಕಂದ್ರೆ ನಿನ್ನೆ ಮಾಡಿರೋದು ಡೆಲಿಗೇಷನ್ ರಾತ್ರಿ ಟೈಮಿಗೆ ಎಲ್ಲ ಇದೆ. ಡೆಲಿಗೇಷನ್ ದುಡ್ಡು ನಾನೇ ಕೊಟ್ಟಿದ್ದು ಅವ್ರಿಗೆ ವಾಪಸ್ಸು ವಾಪಸ್ ಕೊಟ್ಟು ಡೆಲಿಗೇಷನ್ ವಾಪಸ್ ಕೊಟ್ಟಿದ್ದು ನಾನೇ ಇಲ್ಲೇ ಇದ್ದೇನೆ, ಬೇಕಾದ್ರೆ ಕೇಳ್ಬೋದು.
ಈಗ ವಾಪಸ್ ಕೊಟ್ಟಿದ್ರು, ವಾಪಸ್ ಕೊಟ್ಟಿರೋರು ಇಲ್ಲ ಇದಾರೆ, ಬೇಕಾದ್ರೆ ಅವ್ರ ಕೈಲಿ ಕೇಳ್ಬೋದು.
ಆ ಥರ ಎಲ್ಲ ಸುಳ್ಳು ಹೇಳ್ಬಾರ್ದು. ಅವ್ರು ಮಾತಾಡೋ ಕಡೆ ಎಲ್ಲ ಹೇಳ್ತಾರೆ, ಎಲ್ಲ ಜೆ ಡಿ ಎಸ್ ಇದೆ, ಬಿ ಜೆ ಪಿ ಇದೆ. ಇದು ಇದು ಸ್ವ ಏನಂದರೆ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಸ್ವಯಂ ಪ್ರೇರಿತವಾಗಿ ಸಹಕಾರ ಸಂಘ ಎಲ್ಲರ ಸಹಕಾರನೂ ಬೇಕು. ಇಲ್ಲಿ ರಾಜಕೀಯ ದುರ್ಬಳಕೆ ಮಾಡಬಾರ್ದು. ಪಕ್ಷಾತೀತವಾಗಿ ಎಲ್ಲರೂ ನನಗೆ ಹಾಕಿದ್ದಾರೆ. ನಾನು ಕಾಂಗ್ರೆಸ್ಸಲ್ಲೇ ಗೆದ್ದೆ, ಬಿ ಜೆ ಪಿಯಲ್ಲೇ ಗೆದ್ದೆ, ಜೆ ಡಿ ಎಸ್ ಪಕ್ಷಾತೀತವಾಗಿ ಎಲ್ಲ ಅಧ್ಯಕ್ಷರುಗಳು ನನಗೆ ಇವತ್ತು ಪಕ್ಷ ಇದು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕೂಡ ನನಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಮೇಶ್ ಅಣ್ಣ.